ಎಂ ಪಿನಾಗ ಮಾಡಿದ್ರು, ಗೋವಾನಾಗ ಮಾಡಿದ್ರು, ಮಹಾರಾಷ್ಟ್ರನಲ್ಲಿ ಮಾಡಿದ್ರು, ಎಲ್ಲ ಸರ್ಕಾರಗಳು ಈ ಥರ ಮಾಡಿದ್ದಾರೆ, ಹೊಸದಲ್ಲ.
ಡಿ ಸಿ ಎಂ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಒಬ್ಬೊಬ್ಬ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಬಿಜೆಪಿ ಇದು ಮಾಡ್ತಾ ಇದ್ದಾರೆ.
ಅದೇ ಹೇಳ್ತಾ ಇದೀವಲ್ಲ. ಸೊ ಈ ಥರದ್ದು ಹೊಸ್ದಾಗೇನಲ್ಲ. ಸೊ ಕಳೆದ ಹದಿನಾರು ತಿಂಗಳಿಂದ ಇದನ್ನೇ ಪ್ರಯತ್ನ ಮಾಡ್ತಿದ್ದಾರೆ.
ಸರ್, ಬಿ ಡಿ ಕೆ ಕಾರ್ಮಿಕರದ್ದು contest, B D K valves.
B D K car ಬರಕಲಿಗೆ ನಾನು ಹೋಗಿ ರೆಪ್ರೆಸೆಂಟೇಷನ್ ತೊಗೊಂಡೆ. ಕಳೆದ ಸೆವೆನ್ ಏಯ್ಟ್ ಮಂತ್ಸ್ಲಿಂದ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಹದಿನಾರು ಹದಿನಾರು ಬಾರಿ ಸಂಧಾನ ಪ್ರಯತ್ನ ಮಾಡಿದ್ವಿ. ಏನಾಗುತ್ತೆ, ಯಾವಾಗ ಮಾಲೀಕರ ಜೊತೆಗೆ ಆಮೇಲೆ ಕಾರ್ಮಿಕರ ಜೊತೆ ಡಿಫ್ರೆನ್ಸ್ ಬಂದಂಥ ಸಂದರ್ಭದಲ್ಲಿ ಪ್ರಾವಿಷನ್ ಇದೆ ನಮ್ಮಲ್ಲಿ, ಆ್ಯಕ್ಟ್ ಬಿಟ್ಟು ನಾವು ಮೇಲೆ ಹೋಗೋಕ್ಕಾಗೋದಿಲ್ಲ. ಸೊ ಸಂಧಾನ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಅವ್ರು ನಲವತ್ತೊಂದು ಜನಕ್ಕೆ ಅವ್ರು ಟ್ರಾನ್ಸ್ಫರ್ ಮಾಡಿಕೊಟ್ರು ಬೇರೆ ರಾಜ್ಯಕ್ಕೆ. ನಮ್ಮ ಕಾರ್ಮಿಕರ ಜೊತೆ ನಾವು ಸಂಧಾನ ಮಾಡಿ ಆ ಮಾಲೀಕರಿಗೆ ಕರೆಸಿ, ನಾನು ಕೂಡ ಸ್ವತಃ ಕಲಘಟಗಿ ಮನೇಲಿ ಕೂಡ ಕರೆಸಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡೆ, ಅದನ್ನ ವಾಪಸ್ ತೊಗೊಳ್ಳಿ ಟ್ರಾನ್ಸ್ಫರ್ ಅಂದರೆ ಅವ್ರು ತೊಗೊಳಕ್ಕೆ ರೆಡಿ ಇರಲಿಲ್ಲ. ಹಂಗಾಗಿ ಕನ್ಸಲೇಷನ್ ಹೋಗುತ್ತೆ. ಅದಾದಮೇಲೆ ವಿಫಲ ಆದಮೇಲೆ ಲೇಬರ್ ಕೋರ್ಟಿಗೆ ಹೋಗೈತೆ. ಈಗ ಮ್ಯಾಟರ್ ಲೇಬರ್ ಕೋರ್ಟ್ನಲ್ಲಿದೆ.
ಅಲ್ಲಿ ಗುಜರಾತಿಗೆ ಏನು ಟ್ರಾನ್ಸ್ಫರ್ ಮಾಡಿದ್ರಲ್ಲ, ಗುಜರಾತಲ್ಲಿ ಇವ್ರದ್ದು ಕಂಪ್ನಿ ಇಲ್ಲ
ಇಲ್ಲ ಇಲ್ಲ ಅಂತ ಅದನ್ನೇ ಹೇಳಿದ್ದಾರೆ. ಬಟ್ that has ನಾವು it has matter has gone to court ಈಗ. ಸೊ ಕೋರ್ಟ್ನಲ್ಲಿ ಎಜುಕೇಟ್ ಆಗಬೇಕು, ಅಡ್ಜುಕೇಟ್ ಆಗಬೇಕು. ಸೊ we are waiting, ಕೋರ್ಟ್ನಾಗ ಏನು ಬರುತ್ತೆ ನೋಡ್ಬೇಕು, ತೀರ್ಪು ನೋಡ್ಬೇಕು.
ಈಗೇನು.
ಸರ್, ಈಗ ಸಿ ಎಮ್ ಏನು ನನ್ನ ಮುಟ್ಟಿದ ಜನ ಸುಮ್ಮನೆ ಇರಲ್ಲ ಅನ್ನೋ ಸ್ಟೇಟ್ಮೆಂಟ್ಗೆ ಬಿಜೆಪಿ ಅವರು ಸಾಕಷ್ಟು ಟೀಕೆ ಮಾಡ್ತಾ ಇದ್ದಾರೆ. ಈ ರೀತಿ ಸಿ ಎಮ್ನ ಹೆಂಗೆ ಮುಟ್ಟಕ್ಕಾಗ್ತದೆ? ಹೌದು, ಮುಟ್ಟಕ್ಕಾಗ್ತದೆ ಅಂತ ಹೇಳಿ ಸ್ವತಃ ಸೋಮಣ್ಣ ಆಗಲಿ, ಸಾಕಷ್ಟು ಬಿಜೆಪಿ ನಾಯಕರು ಆ ಬಗ್ಗೆ ಟೀಕೆ ಮಾಡಿದ್ದಾರೆ.
ಏನು ಟೀಕೆ ಮಾಡ್ತಾರೆ?
ಸಿ ಎಂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಮುಟ್ಟಿದ್ರೆ ಜನ ಸುಮ್ಮನೆ ಇರಲ್ಲ ಅಂತ ಹೇಳಿ ಸ್ಟೇಟ್ಮೆಂಟ್ಗೆ.
ಅಲ್ಲ, ಅಂದರೆ ಜನ ಅವ್ರ ಪರ ಇದ್ದಾರೆ ಅಂತ ಹೇಳಿದ್ದಾರೆ. ಅದು ಟೀಕೆ ಮಾಡೋಕೆ ಅವ್ರಿಗೆ ಇದೆ ಡೆಮೋಕ್ರಸಿ ಸೆಟಪ್ನ ಟೀಕೆ ಮಾಡ್ಬೋದು, ಮಾಡಲಿ, ಅದಕ್ಕೇನು ಸಂಬಂಧ ಇಲ್ಲ. ನಮಗೆ ಹೇಳೋಕ್ಕೂ ಅಧಿಕಾರ ಇದೆ, ಹೇಳಿದ್ದೀವಿ ನಾವು. ಸಿ ಎಮ್ ಹೇಳೋಕೆ ಅಧಿಕಾರ ಇದೆ, ಹೇಳಿದ್ದಾರೆ.
ಸರ್, ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಸ್ಮಾರ್ಟ್ ಸಿಟಿ ವರ್ಕ್ಸ್ ಭಾಳ ಮೊದಲಿಂದನೂ ಸ್ವಲ್ಪ ಕಾನ್ಫ್ಲಿಕ್ಟ್ ಇದೆ ಸರ್. ಹ್ಯಾಂಡ್ ಓವರ್ ಇಶ್ಯೂ ಇದೆ, ಕ್ವಾಲಿಟಿ ಇಶ್ಯೂ ಇದೆ. ಒಂದು ಮೀಟಿಂಗ್ ಏನೋ ಮಾಡ್ತೀನಿ ಅಂತ ಅಂದಿದ್ರಿ ನೀವು, ಏನಾದರೂ?
ಮಾಡಿದ್ವಿ, ಮೂರ್ನಾಲ್ಕು ಸಲ ಮೀಟಿಂಗ್ ಮಾಡಿದ್ವಿ. ಕೆಲವು ತೂತ್ ಪಾಯಿಂಟ್ ಇದ್ದಾವೆ, ತೂತಿಂಗ್ ಫಿನಿಶ್ ಪಾಯಿಂಟ್ ಇದೆ, ಅದನ್ನ ಅಡ್ರೆಸ್ ಮಾಡ್ತೀವಿ. ಕಳೆದ ಲಾಸ್ಟ್ ಟೂ ವೀಕ್ಸ್ ನನಗೆ ಬರೋಕ್ಕಾಗಲಿಲ್ಲ, ಎಲೆಕ್ಷನ್ ಗಲಾಟೆಯಲ್ಲಿ ನಾನು ಅಲ್ಲಿ ಆಗಿದ್ದೆ, ಬರೋಕ್ಕಾಗಿಲ್ಲ. ಬಟ್ ಡೆಫಿನೆಟ್ಲಿ ಅದನ್ನ ಮೀಟಿಂಗ್ ಕರೆದು ಸೆಟ್ ಮಾಡ್ತೀವಿ. ಬಟ್ ಬಿ ಜೆ ಪಿಯವ್ರು ಕೇಳಿ, ನೂರು ಸ್ಮಾರ್ಟ್ ಸಿಟಿ ಬಗ್ಗೆ ಮಾತನಾಡಿದಾರೆ, ಎಲ್ಲಿದೆ ಅದನ್ನು ಕೇಳಿ ಅಲ್ಲ. ನೂರು ಹೊಸ ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, ಈಗಿರೋ ಸಿಟಿಗಳಿಗೆ ನೂರು ನೂರು ಕೋಟಿ ಕೊಟ್ಟಿದ್ದಾರೆ. ಸೊ ಅದನ್ನು ಕೇಳಬೇಕಲ್ಲ ಬಿ ಜೆ ಪಿಯವ್ರಿಗೆ. ಎಲ್ಲ ಇಡೀ ಭಾರತ ದೇಶದಲ್ಲಿ ಗುಜರಾತ್ ಮಾಡ್ಲು ಅಂತ ಹೇಳ್ತಿದ್ರು ಅಲ್ವಾ?
ಅಲ್ಲ ಅಲ್ಲ ಅವ್ರ ಕಾಲದಲ್ಲಿ ಆಗಿದೆ ಸರ್. ಈಗ ಉದಾಹರಣೆಗೆ ಇಂದಿರಾ ಗ್ಲಾಸ್ ಹೌಸ್ ಹೋದ್ರೆ ಹಾಕಿದ ಪೇವರ್ಸ್ ಇನ್ನೂ ಆರು ತಿಂಗಳಾಗಿಲ್ಲ, ಈಗ ಪೇವರ್ಸ್ ಎಲ್ಲ ಕಿತ್ತು ಮೇಲೆ ಬರ್ತಾ ಇದೆ, ಕಾಂಪೌಂಡ್ ಬೀಳ್ತಾ ಇದೆ, ಟ್ರೈನ್ ಒಂದು ದಿವಸಕ್ಕೆ ಬಿದ್ದೋಗಿದೆ, ಅವತ್ತೇ ಬಿದ್ದೋಗಿದೆ.
ಈಗ ಅದನ್ನೇ ಹೇಳ್ ಈಗ ಅದನ್ನೇ ಹೇಳ್ತಿರೋದಲ್ಲ. ಚತ್ ಅಲ್ಲ, ಏರ್ಪೋರ್ಟ್ಗಳು ಬೀಳ್ತಾ ಇದ್ದಾವೆ, ಆಗಿರ್ತಕ್ಕಂಥ ರೋಡ್ಗಳು ಕಿತ್ಕೊಂಡು ಹೋಗಿದ್ದಾವೆ ಮಳೆಗೆ. ಛತ್ರಪತಿ ಶಿವಾಜಿ ಮಹಾರಾಜ್ ಸ್ಟ್ಯಾಚುನು ಮಹಾರಾಷ್ಟ್ರನ ಬಿದ್ದೋಗಿದೆ. ಅಲ್ಲೋಗಿ ನರೇಂದ್ರ ಮೋದಿ ಸಾಹೇಬರು ಕೈ ಮುಗಿದು ನನಗೆ ಕ್ಷಮೆ ಇರಲಿ ಅಂತ ಕೇಳಿದ್ರು. ಇದೇ ಕಳೆದ ಹತ್ತು ವರ್ಷ ಏನು ಎಪ್ಪತ್ತು ವರ್ಷದ ಏನು ನಾವು ಬುನಾದಿ ಹಾಕಿದವಲ್ಲ, ಇನ್ನು ಬುನಾದಿನೂ ಅಲ್ಲಾಡಿಲ್ಲ. ಈ ಹನ್ನೊಂದು ವರ್ಷದಾಗ ಏನು ಬಿಲ್ಡಿಂಗ್ಗಳು ಕೊಟ್ಟು ಕಟ್ಟಿದಾರಲ್ಲ, ಇವೆಲ್ಲ ಕುಸಿದು ಬಿದ್ದಿದ್ದಾವೆ.
ಇದ್ರದ್ದು ಇಲ್ಲಿ ಸ್ಮಾರ್ಟ್ ಸಿಟಿ ಹುಬ್ಬಳ್ಳಿ ಧಾರವಾಡದ ಏನಾದ್ರು ಎನ್ಕ್ವೈರಿಗೆ ಏನಾದ್ರು ಇದು ಮಾಡ್ತಾರೆ ಸರ್?
ಅಲ್ಲ, let us see. ನಾನು ಸುಮ್ಮನೆ I don't want to jump the guns.
Flyover ಕಾಮಗಾರಿ.